ಗ್ರಾಮೀಣ ಆಟದ ನೆನಪು. ಬುಗುರಿ, ಚಿನ್ನಿದಾಂಡು, ಲಗೋರಿ, ಕುಂಟಬಿಲ್ಲೆ, ಕಪ್ಪೆ ಓಟ, ಮರಕೋತಿ ಆಟಗಳನ್ನು ಆಡೋಣ ಎಂದು ಯಾರಾದರೂ ಕರೆದರೆ ನಿಮ್ಮ ಉತ್ತರ ಏನಿರಬಹುದು? ನಿಮಗೆ ಹಳೆಯ ನೆನಪುಗಳೆಲ್ಲ ಮರುಕಳಿಸುತ್ತವೆ ಅಲ್ಲವೇ? ಹೌದು, ಕಾಲಚಕ್ರದ ಜೊತೆಗೆ ಮರೆಯಾಗುತ್ತಿರುವ ಗ್ರಾಮೀಣ ಕ್ರೀಡೆಗಳು ಇದೀಗ ಅವನತಿಯತ್ತ ತಲುಪಿವೆ. ಕೆಲವು 15ರಿಂದ 20 ವರ್ಷದ ಹಿಂದೆ ನಾವು ಚಿಕ್ಕವರಿದ್ದಾಗ ಆಡಿದ ಅದೆಷ್ಟೋ ಆಟಗಳು ಇಂದು ಇಷ್ಟಾದರೂ ಪರವಾಗಿಲ್ಲ. ನಮ್ಮಲ್ಲಿ ಹಲವರಿಗೆ ಇಂತಹ ಕೆಲವೊಂದು ಆಟಗಳ ಹೆಸರು ಕೂಡ ಮರೆತು ಹೋಗಿದೆ. ಅದೇನೇ ಇದ್ದರೂ ಆ ದಿನಗಳ ನೆನಪುಗಳು ನಮ್ಮ ಮನಸ್ಸಿನಂಗಳದಲ್ಲಿ ಸದಾ ಮಾಸದೆ ನೆಲೆ ನಿಂತಿವೆ. ಈ ಇಂಟರ್ನೆಟ್ ಕಾಲದಲ್ಲಿ ನಮ್ಮ ಜೀವನವು ವೇಗವಾಗಿ ಓಡುತ್ತಿದೆ ನಿಜ. ಆದರೆ ನಾವೆಷ್ಟೋ ಮರೆತರೂ ನಮ್ಮ ಬಾಲ್ಯವು ಹೆಚ್ಚಾಗಿ ಕಾಡುತ್ತಿದೆ. ಈ ವೇಗದ ಜೀವನದಲ್ಲಿ ಎಲ್ಲರಿಗೂ ಒಂದು ಕ್ಷಣವಾದರೂ ಮನಸ್ಸಿಗೆ ಮುದ ನೀಡುವುದು ಅವರೆಲ್ಲರ ಬಾಲ್ಯ ಜೀವನ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದ ಮಕ್ಕಳಿಗಂತೂ ತಾವು ಆಡಿದ ಗೋಲಿಗಜಗ, ಬುಗುರಿ, ಚಿನ್ನಿದಾಂಡು, ಲಗೋರಿ, ಕುಂಟಬಿಲ್ಲೆ, ಕಪ್ಪೆ ಓಟ, ಕೌಲೆತ್ತು ಮತ್ತು ಮರಕೋತಿಯಂತಹ ಆಟಗಳನ್ನು ನೆನಪಿಸಿಕೊಳ್ಳುವುದರಲ್ಲಿ ಏನೋ ಒಂದು ರೀತಿಯ ಖುಷಿ. ಒಂಥರ ಮರಳುಗಾಡಿನಲ್ಲಿ ನಿಂತು ಓಯಸಿಸ್ ಒಂದು ದೊರೆತಂತಹ ಖುಷಿ ಅನುಭವ. ಇಂತಹ ಆಹ್ಲಾದಕರ ಅನುಭವ ನಿಮಗೆ ದೊರೆಯುವಂತೆ ಮಾಡಿರುವ ಗ್ರಾಮೀಣ ಕ್ರೀಡೆಗಳನ್ನು ನಿಮ್ಮ ಮಕ್ಕಳಿಗೂ ತಲುಪಿಸುವ ಜವಾಬ್ದಾರಿ ಇದೀಗ ನಮ್ಮ ಮೇಲಿದೆ. ಹೌದು, ಗ್ರಾಮೀಣ ಕ್ರೀಡೆಗಳು ಇಂದು ನಶಿಸುತ್ತಿವೆ. ಮೊಬೈಲ್, ಟಿವಿ, ಕಂಪ್ಯೂಟರ್ ಹಾಗೂ ವಿಡಿಯೋ ಗೇಮ್ಗಳು ಗ್ರಾಮೀಣ ಕ್ರೀಡೆಗಳನ್ನು ಮರೆಮಾಡುತ್ತಿವೆ. ನಾವು ಮಕ್ಕಳಿದ್ದಾಗ ಎಷ್ಟು ಅಂತ ಹೊರಗೆ ಆಟವಾಡುತ್ತೀಯಾ, ಸಾಕು ಮನೆಗೆ ಬಾ ಎಂದು ಹೇಳುತ್ತಿದ್ದ ಅಮ್ಮಂದಿರು ಇಂದು ಆಟವಾಡುವುದನ್ನು ಬಿಟ್ಟು ಸ್ವಲ್ಪ ಹೊರಗೆ ಹೋಗು ಎಂದು ಹೇಳುವಂತಾಗಿದೆ. ಇದಕ್ಕಿಂತಲೂ ನಮ್ಮ ಮಕ್ಕಳು ಮೊಬೈಲ್, ಟಿವಿ, ಕಂಪ್ಯೂಟರ್ ಹಾಗೂ ವಿಡಿಯೋ ಗೇಮ್ಗಳಿಗೆ ಅಡಿಕ್ಟ್ ಆಗುತ್ತಿರುವ ಕುರಿತು ಪೋಷಕರು ಆತಂಕ ಎದುರಿಸುತ್ತಿದ್ದಾರೆ. ಇವೆಲ್ಲದಕ್ಕೂ ಪರಿಹಾರವಾಗಿ ಗ್ರಾಮೀಣ ಕ್ರೀಡೆಗಳು ಕಾಣುತ್ತಿವೆ. ಆದರೂ ಸಹ ಯಾರೂ ಗ್ರಾಮೀಣ ಕ್ರೀಡೆಗಳನ್ನು ಮತ್ತೆ ಪ್ರಚುರಪಡಿಸಲು ಮನಸ್ಸು ಮಾಡುತ್ತಿಲ್ಲ. ಮಕ್ಕಳು ಮೊಬೈಲ್ ಮತ್ತು ವಿಡಿಯೋ ಗೇಮ್ಗಳಿಗೆ ದಾಸರಾಗುತ್ತಿದ್ದಾರೆ. ಇತರ ಮಕ್ಕಳಂತೆ ನಮ್ಮ ಮಕ್ಕಳು ಸಹ ಮೊಬೈಲ್, ಕಂಪ್ಯೂಟರ್ಗಳನ್ನು ಅರೆದು ಕುಳಿತಿರಬೇಕು ಎಂದು ಬಹುತೇಕ ಪೋಷಕರು ಎದುರು ನೋಡುತ್ತಿದ್ದಾರೆ. ಈ ಕಾಲದಲ್ಲಿ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ತಿಳಿಯದಿದ್ದರೆ ಮಾತ್ರವಷ್ಟೇ ನಮ್ಮ ಮಕ್ಕಳು ಬದುಕಲು ಸಾಧ್ಯ ಎಂಬುದು ಪೋಷಕರ ಅಂಬೋಣ. ಆ ನೆಪದಲ್ಲಿ ಹಳೆಯ ಆಟಗಳೆಲ್ಲ ಮರೆಯಾಗುತ್ತಿದೆ.